ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗಿದ್ದೀರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. I hope ನೀವೆಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡು ಬರ್ರಿ. ಇವತ್ತಿನ ಒಂದು ಡೇ ಲಾಗ್ ಯಾವ ರೀತಿ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಇವತ್ತು ಮಧ್ಯಾಹ್ನದಿಂದ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಸೊ ಇವತ್ತಿನ ಒಂದು ರೊಟ್ಟಿನ, ಇವತ್ತಿನ ಈ ಒಂದು ಲಾಗ್ ಯಾವ ರೀತಿ ಹೋಗ್ತದಂತೆ ಒಂದು ಸ್ವಲ್ಪನೂ ಐಡಿಯಾ ಇಲ್ಲ. ಯಾವ ರೀತಿ ಹೋಗ್ತದ ನೋಡೋಣ ಅಂತ ಬನ್ನಿರಿ. ಯಾರಾದರೂ ಹೊಸದಾಗಿ ನೋಡೋತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಅಂದ್ರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ಅವಾಗ ನೀವು ವಿಡಿಯೋನ ನೋಡ್ಬೋದು. ವಿಡಿಯೋನ ನೋಡ್ತಾ ನೋಡ್ತಾ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಬರ್ರಿ, ಇವತ್ತು ಯಾವ ರೀತಿ ಈ ಒಂದು ಲಾಗ್ ಇರ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಅಡುಗೆ ಕೆಲಸ ಎಲ್ಲ ಮುಗೀತು. ಇವಾಗ ಮೇಲ್ಗಡೆ ಇದ್ದೆ ನೋಡ್ರಿ, ಕೆಳಗೆ ಹೋಗಬೇಕು ಅಂತೇಳಿ ಹೊರಟಿದ್ದೆ. ಸೊ ಹಂಗೇನೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಈಗ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತಿನ ಡೇ ರೊಟೀನನ್ನು ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಕೆಳಗೆ ಬಂದೆ. ಬೆಳಗ್ಗೆ ಒಂದು ಸತಿ ಬಂದು ಹೋಗಿದ್ದೆ ನೋಡ್ರಿ. ಒಬ್ರು ಕಸ್ಟಮರ್ ಬಂದಿದ್ದರು. ಅವರು ನೈಟಿ ಒಂದಾದ್ಮೇಲೆ ಒಂದು ಕೇಳೋದು, ನೈಟಿ ಆದಮೇಲೆ ಸಾರಿ ಕೇಳೋದು, ಸಾರಿ ಆದಮೇಲೆ ನೈಟಿ ಕೇಳೋದು, ಹಂಗೆ ಮಾಡಿ ಇಷ್ಟೆಲ್ಲ ಹಾಕೋಗಾರ. ಇವಾಗಿನ ಇದನ್ನು ಮಡಚ್ಕೋಬೇಕು ನೋಡ್ರಿ. ರ್ಯಾಕೆಲ್ಲ ಫುಲ್ಲು ಒಂಥರ ಆಗಿಬಿಟ್ಟೈತಿ, ನೀಟಾಗಿನ ಜೋಡಿಸ್ಕೋಬೇಕು. ಅದಕ್ಕೆ ಈಗೇನು ಟೈಮ್ ಇಲ್ಲ. ಫಸ್ಟು ಇವಾಗ ಬೆಳಗ್ಗೆ ಒಬ್ಬರು ಕಸ್ಟಮರ್ ಬಂದಿದ್ರು ಅಂತ ಹೇಳಿದ್ನಲ್ಲ, ಅವರು ಸೀರೆ ಕಿತ್ತಾಕಿಸಿ ಫೈನಲಾಗಿ ಎರಡು ನೈಟಿ ತೊಗೊಂಡು ಹೋಗ್ಯಾರ. ಈ ಥರ ಅದ ನೋಡ್ರಿ ಇವು. ಎರಡು ನೈಟಿ ತೊಗೊಂಡು ಫಿಟ್ಟಿಂಗ್ ಮಾಡೋಕೆ ಕೊಟ್ಟೋಗ್ಯಾರ ಇಲ್ಲೇ. ಎರಡು ಫಿಟ್ಟಿಂಗ್ ಮಾಡಬೇಕು. ಸೊ ಇದೊಂದು ಕಲರ್, ಇದು ಬ್ಲೂ ಅದ ನೋಡ್ರಿ. ವಿಡಿಯೋದಾಗ ಮೋಸ್ಟ್ಲಿ ಬ್ಲ್ಯಾಕ್ ಕಾಣ್ಸಕತ್ತದ. ಮತ್ತು ಇದೊಂದು ಪಿಂಕ್ ಕಲರ್ದು. ಎರಡು ನೈಟಿ ಫಿಟ್ಟಿಂಗ್ ಮಾಡ್ತೀನಿ. ಫಿಟ್ಟಿಂಗ್ ಮಾಡಿಬಿಟ್ಟು ಹಾಗೆ ಇವೆಲ್ಲನೂ ಮಡಚಿ ಇಟ್ಕೋಬೇಕು ನೋಡ್ರಿ. ಟೈಮ್ ನೋಡ್ರಿ, ಇವಾಗ ಟೈಮ್ ಎರಡು ಗಂಟೆ ಪೌಣೆ ಎರಡಾಯಿತು, ಒಂದು ನಲವತ್ತೈದು. ಸೊ ಫಸ್ಟು ನೈಟಿ ಫಿಟ್ಟಿಂಗ್ ಮಾಡ್ತೀನಿ. ನೈಟಿ ಫಿಟ್ಟಿಂಗ್ ಮಾಡಿಬಿಟ್ಟು ಆಮೇಲೆ ಮುಂದಿನ ಕೆಲಸ. ನಿನ್ನೆ ಎರಡು ಸಾರಿದು ಪಿಕೋ ಫಾಲ್ ಮಾಡೋದಾಯ್ತು. ಇದ್ರದ್ದು ಪಿಕೋ ಇತ್ತು, ಇದ್ರದ್ದೇನೆಲ್ಲ ಫಾಲ್ ಮತ್ತು ಪಿಕೋ ಎರಡೂ ಮಾಡೋದಿತ್ತು. ಎರಡೂ ಕಂಪ್ಲೀಟ್ ಮಾಡಿಟ್ಟು ನೋಡ್ರಿ. ಈಗೇನೈತಿ, ಇದನ್ನು ಫಸ್ಟು ಇದನ್ನು ಮಾಡಿಟ್ಟು ಇದ್ರ ಕಡೆ ಕೆಲ್ಸಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ನಾವು ಇದು ಮಷಿನ್ ಕೆಲಸ ಏನಾರ ಹಂಗೆ ಪೆಂಡಿಂಗ್ ಇಟ್ಕೊಂಡೆ ಅಂತಂದ್ರೆ ಅದು ಪೆಂಡಿಂಗಾಗಿ ಉಳಿತದೆ ನೋಡ್ರಿ. ಆಮೇಲೆ ಮಾಡ್ಬೇಕು ಆಮೇಲೆ ಮಾಡ್ಬೇಕು ಅನ್ಕೊತೀನಿ, ಅದು ಮಾಡೋಕ್ಕಾಗೋದೇ ಇಲ್ಲ. ಹಾಗಾಗಿ ಫಸ್ಟ್ ಏನೇ ಒಂದು ಫಿಟ್ಟಿಂಗ್ ಇರಲಿ, ಒಂದು ಫಾಲ್ ಮಾಡೋದಾಗಲಿ ಪೀಕೋ ಮಾಡೋದಾಗಲಿ ಫಸ್ಟಿಗೆ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಇದ್ರ ಕಡೆ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಯಾಕಂದ್ರೆ ಈ ಕಡೆ ಏನಾರ ಕಸ್ಟಮರ್ ಬಂದರು ಅಂತಂದ್ರೆ ಇವು ಹಾಗೆ ಉಳ್ದ್ಬಿಡ್ತಾವೆ. ಆಮೇಲೆ ಕಸ್ಟಮರ್ ಬಂದು ಸುಮ್ಮನೆ ಕಿರಿಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ, ಯಾವಾಗ ಕೊಟ್ಟಿದ್ದೀನಿ ರೀ, ಇನ್ನೂ ಮಾಡಿಲ್ಲೇನೋ ಹಂಗೆ ಹಿಂಗೆ ಅಂದ್ಕೊಂಡು. ಅದಕ್ಕೆ ಅವಕ್ಕೆ ಮೊದಲು ಮಾಡಿಟ್ಬಿಡ್ತೀನಿ. ಆಮೇಲೆ ಇವು ನನ್ಗೆ ಫ್ರೀ ಇದ್ದಾಗ ಈಗಂತೂ ಮ್ಯಾಲೆ ಅದೀವಲ್ಲ, ಇದನ್ನು ಯಾವಾಗ ಮಡ್ಚಿದ್ರು ನಡೀತದ, ಹಂಗೆ ಬಿಟ್ಟರು ನಡಿತೈತಿ. ಕೆಲವೊಂದು ಟೈಮ್ನಾಗ ಹಂಗೇನಾರೆ ಎಮರ್ಜೆನ್ಸಿ ಬಂತು ಅಂದ್ರೆ ಮಡ್ಚ್ಲಾರ್ದೇ ಹಂಗೆ ಹೋಗ್ಬಿಟ್ಟಿರ್ತೀನಿ. ಇವಾಗ ನೋಡಿರಿ, ಬೆಳಗ್ಗೆ ಕಸ್ಟಮರ್ ಬಂದರು, ಅವಾಗ ತೋರಿಸಿ ಹಿಂಗೆ ಬಿಟ್ಟು ಹೋಗಿದ್ದೆ. ಇಲ್ಲಿದ್ನಿ ಅಂದ್ರೆ ಹಾಗಲ್ಲ, ಎಷ್ಟೊತ್ತಿದ್ರು ಇದನ್ನು ಮಡಚಿ ಇಟ್ಬಿಟ್ಟು ಮನೆ ಕ್ಲೀನ್ ಮಾಡಿಕೊಂಡೆ ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಬೇಕಾಗ್ತಿತ್ತು. ಇದೇ ಉದ್ದೇಶದಿಂದನೇ ನಾನು ಮೇಲ್ಗಡೆ ಮನೆಗೆ ಶಿಫ್ಟ್ ಆಗಿದ್ದು. ಸೊ ಈಗ ಊಟ ಮುಗಿಸ್ಕೊಂಡು ಬಂದೀವಿ, ಈಗಂತೂ ಮ್ಯಾಲೆ ಹೋಗೋದೇನು ಅವಶ್ಯಕತೆ ಇಲ್ಲ. ಸೊ ಬರಬೇಕಾದ್ರೆ ಹಾಗೆ ನೀರನ್ನು ತುಂಬ್ಕೊಂಬಂದ್ಬಿಟ್ಟಿರ್ತೀನಿ ನೋಡಿರಿ. ಇಲ್ಲೇ ಕುಂದಿರ್ತೀನಿ, ಅವೆರಡು ನೈಟಿ ಫಿಟ್ಟಿಂಗ್ ಮಾಡಿ ಬಟ್ಟೆ ಮಡ್ಚಿಡೋಕೆ ಸ್ಟಾರ್ಟ್ ಮಾಡ್ಕೊತೀನಿ. ಬರ್ರಿ, ಏನೇನೆಲ್ಲ ಆಗ್ತದ ಇವತ್ತಿನ ಒಂದು ಲಾಗು ನೋಡೋಣಂತ. ಕಂಟಿನ್ಯೂ ಆಗಿ ವಿಡಿಯೋನ ನೋಡ್ತಾ ಇರ್ರಿ. ಹಾಗೇನೆ ಕೆಲವೊಂದು ಸಾರಿ ಕಲೆಕ್ಷನ್ನು ಕೂಡ ಶೇರ್ ಮಾಡ್ಕೋತೀನಿ, ಆದರೆ ಈ ಒಂದು ವಿಡಿಯೋದಾಗ ಶೇರ್ ಮಾಡ್ಕೊಂಡಿರ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಾಗೂ ಶೇರ್ ಮಾಡ್ಕೋತೀನಿ. ಸೊ ಯಾರಿಗಾದರೂ ತಗೋಬೇಕು, ನನ್ನ ಹತ್ರ ಬೈ ಮಾಡಬೇಕು, ನನಗೂ ಕೂಡ ಒಂದು ಹೆಲ್ಪ್ ಮಾಡಬೇಕು ಅನ್ನೋ ಅಂತಿದ್ರೆ ನೀವು ಸ್ಯಾರಿನ ಪರ್ಚೇಸ್ ಮಾಡ್ಬೋದು. ನಾನು ವಾಟ್ಸಪ್ ನಂಬರ್ನಂತೂ ಕೊಟ್ಟಿರ್ತೀನಿ ನೋಡಿರಿ. ಸೊ ಆ ಒಂದು ನಂಬರ್ಗೆ ನೀವು ವಿಡಿಯೋ ಕಾಲ್ ಆಪ್ಷನ್ ಕೂಡ ಇರ್ತೈತಿ, ನೀವು ವಿಡಿಯೋ ಕಾಲ್ ಮಾಡಿ ಕೂಡ ತೊಗೋಬೋದು. ಇಲ್ಲ ಅಂತಂದರೆ ನಾನು ತೋರಿಸಿರ್ತೀನಲ್ಲ ಆ ಸ್ಯಾರಿದು ಸ್ಕ್ರೀನ್ಶಾಟ್ ಕೂಡ ತೊಗೊಂಡು ನೀವು ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ಬರೀ ಸ್ಯಾರಿ ಅಂತಲ್ಲ, ಪ್ರತಿಯೊಂದೂ ಸಿಗ್ತಾವೆ ನೋಡಿರಿ. ನೈಟಿ, ಲೆಗಿನ್ಸು, ಟಾಪ್ಸು ಪ್ರತಿಯೊಂದೂ ಇಟ್ಟಿರ್ತೀನಿ. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ತೊಗೋಬೇಕನ್ನೋದಿತ್ತಂದ್ರೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ನಂಬರ್ ಕೊಟ್ಟಿರ್ತೀನಿ ನೋಡಿರಿ. ನೀವು ಅಲ್ಲಿ ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಬೈ ಮಾಡ್ಬೋದು. ಸೊ ಈಗ ಫಸ್ಟ್ ನೈಟಿ ಫಿಟ್ಟಿಂಗ್ ಮಾಡಿಕೊಂಡು ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮಷಿನ್ ತೊಗೊಂಡ್ಮೇಲೆ ನಾನು ಒಂದು ಸ್ವಲ್ಪ ದಿನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಿರಲಿಲ್ಲ ನೋಡಿರಿ, ಇಷ್ಟು ದಿನ ಗ್ಯಾಪ್ ಆಗಿತ್ತಲ್ಲ. ಸೊ ಮಷಿನ್ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ಯಾಕಂದರೆ ಕೆಲವೊಬ್ರು ಯೂಸ್ ಆಗುತ್ತೆ. ಯಾಕೆ ನಾನು ಮಷಿನ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದು ಅಂತಂದರೆ, ನಾನು ಸ್ಟಾರ್ಟಿಂಗ್ ಈ ಮಷಿನ್ ತೊಗೊಂಡು ಬಂದಾಗ ನನಗಲ್ಲಿ ಶಾಪಲ್ಲಿ ಏನು ತೊಗೊಂಡು ಬರೋಕ್ಕಂತ ಹೋಗಿದ್ದು ನೋಡಿರಿ, ಅಲ್ಲಿ ಎಲ್ಲನೂ ಮಷಿನ್ ಬಗ್ಗೆ ಇಂಟ್ರಡಕ್ಷನ್ ಕೊಡ್ತಾರೆ, ಯಾವ ರೀತಿ ಏನೇನೆಲ್ಲ ಯಾವ ರೀತಿ ಯೂಸ್ ಮಾಡಬೇಕು, ಮತ್ತು ಇದು ಇದರಲ್ಲಿ ಸಾರಿ ಜಿಗ್ಜಾಗ್ನು ಹಾಕ್ಬೋದು, ಮತ್ತು ಸ್ಟಿಚ್ನು ಮಾಡ್ಬೋದು, ಎಲ್ಲನೂ ಚೇಂಜಸ್ ಮಾಡ್ಕೋದೈತಿ, ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಕೋಬೋದು. ಜಸ್ಟ್ ಪ್ಲೇಟ್ ಅಷ್ಟೇ ಚೇಂಜ್ ಮಾಡಿಕೊಂಡು ನಾವು ಬೇರೆ ಬೇರೆ ವರ್ಕ್ನ ಇದರಲ್ಲಿ ಮಾಡ್ಕೋಬೋದು ನೋಡಿರಿ. ಸೊ ನನ್ಗೆ ಅಲ್ಲಿ ಇಂಟ್ರಡಕ್ಷನ್ ಕೊಡಬೇಕಾದ್ರೆ ನನ್ಗೆ ಅಲ್ಲಿ ಅವ್ರು ಹೇಳ್ಬೇಕಾದ್ರೆ ಅರ್ಥ ಆಗ್ತಿತ್ತು. ಆಮೇಲೆ ಮನೆಗೆ ಬಂದಮೇಲೆ ಒನ್ ವೀಕ್ ನನಗೆ ಅವರು ಮಷಿನ್ ಕೈ ಆಡ್ಸೋಕ್ಕೆ ಬರಲಿಲ್ಲ, ಹೆಂಗೆ ಯೂಸ್ ಮಾಡಬೇಕು ಅನ್ನೋದು ಬರಲಿಲ್ಲ. ನಾನು ಕಲ್ತಿದ್ದು ಯೂಟ್ಯೂಬ್ ನೋಡಿಕೊಂಡು. ಸೊ ನನ್ನ ಸಬ್ಸ್ಕ್ರೈಬರಿಗೂ ಕೂಡ ಈ ರೀತಿ ಆಗಬಾರ್ದು, ನಾನೂ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಇನ್ನೊಬ್ರಿಗೆ ಹೆಲ್ಪ್ ಆಗ್ತೈತಿ ಅಂತ ಅಂದ್ಕೊಂಡು ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿನಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಹೇಳಿರಿ. ನಾನು ಇದ್ರದ್ದು ಕಂಪ್ಲೀಟ್ ವಿಡಿಯೋ ಯಾವ ರೀತಿ ಯೂಸ್ ಮಾಡಬೇಕು, ಕಂಪ್ಲೀಟಾಗಿ ಏನೇನೆಲ್ಲ ಆಪ್ಷನ್ ಐತಿ ಎಲ್ಲನೂ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಸೊ ನೈಟಿ ಏನೋ ಸ್ಟಿಚ್ ಮಾಡೋಕೆ ಕೊಟ್ಟಿದ್ರಲ್ಲ, ನನ್ನ ಕಡೆನೇ ತೊಗೊಂಡಿದ್ರು ನೋಡಿರಿ. ಇವು ಸ್ಪನ್ ಒಳಗೆ ಬರ್ತಾವೆ ನೈಟಿ. ಐದು ಐದುನೂರು ರೂಪಾಯಿಗೆ ಎರಡು ನೈಟಿ ನೋಡಿರಿ. ಟೂ ಫಿಫ್ಟಿಗೆ ಒಂದು, ಐದುನೂರು ರೂಪಾಯಿಗೆ ಎರಡು ನೈಟಿ ತೊಗೊಂಡ್ಬಿಟ್ಟು ಅವ್ರು ಇಲ್ಲೇ ಸ್ಟಿಚ್ ಮಾಡೋಕೆ ಕೊಟ್ಟರು. ಫಿಟ್ಟಿಂಗ್ ಮಾಡಬೇಕು ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು ಕೊಟ್ಟಿದ್ದರು. ನಾನು ಮತ್ತೆ ನಾಳೆ ಅದು ಮಾಡಬೇಕು ಅಂತಂದ್ರೆ ಬೇರೆ ಬೇರೆ ಕೆಲಸ ಬರ್ತಾವೆ, ಹಾಗಾಗಿ ಇವತ್ತೇ ಮಾಡಿಟ್ಬಿಟ್ರೆ ಆಯ್ತು ಅಂತಂದು ಇವಾಗಲೇ ಫಿಟ್ಟಿಂಗ್ನ ಮಾಡಾಕತ್ತಿದ್ದೆ. ಸೊ ನೋಡಿರಿ, ಬಟ್ಟೆ ಎಲ್ಲ ಮನೆ ತುಂಬ ಬಿದ್ದಿರ್ತಾವೆ. ಹಿಂಗೆ ಈಗ ಇದೇ ಸ್ಟಿಚ್ ಮಾಡಬೇಕಾದ್ರೇ ಮತ್ತೆ ಒಬ್ರು ಕಸ್ಟಮರ್ ಬಂದುಬಿಟ್ರು. ಅದನ್ನು ಅಲ್ಲೇ ಇಟ್ಬಿಟ್ಟು ಮತ್ತೆ ಅರ್ಧಂಬರ್ಧ ಮಾಡಿ ಮತ್ತು ಅದನ್ನು ಕಸ್ಟಮರ್ಗೆಲ್ಲ ಕೊಟ್ಟು ಆಮೇಲೆ ಮತ್ತೆ ಇನ್ನೊಂದು ನೈಟಿ ಸ್ಟಿಚ್ ಮಾಡಿದೆ. ಈ ರೀತಿ ಆಗ್ತಿರ್ತಾವೆ ಮಧ್ಯೆ ಮಧ್ಯೆ. ಹಾಗಾಗಿ ಮೊದಲೇ ನನಗೆ ಇವೇನೇ ಸಾರಿ ಪೀಕೋ ಫಾಲ್ ಆಗಲಿ, ಇಲ್ಲಾಂದರೆ ಈ ಥರ ಏನಾದರೂ ಫಿಟ್ಟಿಂಗ್ ಆಗಲಿ, ಏನೇ ಬಂದ್ರೂ ಮೊದಲು ಇವ್ಕುರ್ದು ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಮತ್ತು ಸಾರಿ ಕಸ್ಟಮರ್ ಬಂದರೆ ಕೊಟ್ಟಿರ್ತೀನಿ. ಇಲ್ಲ ಬರೀ ಫೋಲ್ಡ್ ಮಾಡಿ ಇಡೋದಿತ್ತು ಅಂತಂದರೆ ಮೊದಲು ಇದು ಮಷಿನ್ ಕೆಲಸ ಮುಗಿಸ್ಕೊಂಡು ಆಮೇಲೆ ಮಡ್ಚಿಡೋದ್ರ ಕಡೆಯಲ್ಲಿ ಯೋಚನೆ ಮಾಡ್ತೀನಿ ನೋಡಿರಿ. ಯಾಕಂದ್ರೆ ಅದು ನಮ್ಮ ಕೈಯಾಗ ಇರ್ತದೆ, ನಾವು ಯಾವಾಗ ಬೇಕಾದರೂ ಮಾಡ್ಕೋಬೋದು. ಇದು ಹಂಗಲ್ಲ, ಕಸ್ಟಮರ್ ಒಮ್ಮೆ ಸಡನ್ಲಿ ಬಂದು ಕೇಳಿದ್ರು ಅಂತಂದರೆ ಇಲ್ಲ ಅಂತ ರಿಟರ್ನ್ ಕಳ್ಸೋಕ್ಕೂ ಆಗಲ್ಲ. ಇಟ್ಕೊಂಡು ಕೂತ್ರು ನಮಗೂ ಅದೊಂಥರ ಮೈ ಮೇಲೆ ಇಟ್ಕೊಂಡಂಗೆ ಆಗ್ತದೆ ನೋಡಿರಿ. ಹಾಗಾಗಿ ಫಸ್ಟು ಇದನ್ನು ಕೆಲಸ ಮುಗಿಸ್ಕೊಂಬಿಟ್ಟು ಬೇರೆ ಕೆಲಸ ಮಾಡ್ತಿರ್ತೀನಿ. ಇವಾಗ ಇದೊಂದು ಚಲೋ ಆಗ್ಯದ, ಕೆಳಗೆ ಮೇಲೆ ಎರಡು ಕಡೆ ಆಗಿರೋದ್ರಿಂದ ನನ್ಗೆ ಒಂದು ಬೆಸ್ಟ್ ಬೆನಿಫಿಟ್ ಏನಂತಂದ್ರೆ ನಂಗೆ ಯಾವಾಗ ಬೇಕಂದ್ರೆ ಅವಾಗ ಫೋಲ್ಡ್ ಮಾಡಿ ಇಟ್ಕೊಬೋದು. ಅವಾಗ ಹಾಗಲ್ಲ, ಕೆಳಗೆ ಇರ್ತಿದ್ವಿ, ಎಷ್ಟೊತ್ತಿದ್ರೂ ನಾವು ಮಡಚಿಟ್ಬಿಟ್ಟೆ ಮ್ಯಾಲೆ ಹೋಗಿ ಇದು ಮನೆ ಕೆಲಸ ಮಾಡ್ಕೋಬೇಕಾಗ್ತಿತ್ತು. ಕಸ ಹುಡುಕ್ಬೇಕಾದ್ರೂ ಕಷ್ಟ, ನೆಲ ಒರೆಸ್ಬೇಕಾದ್ರೂ ಕಷ್ಟ. ಇನ್ನೊಂದು ಇಲ್ಲೇ ನಾವು ಮಲ್ಕೊಳ್ಳೋದು, ಊಟ ಮಾಡೋದು ಎಲ್ಲನೂ ಇಲ್ಲೇ ಆಗ್ತಿತ್ತಲ್ಲ. ಹಾಗಾಗಿ ಎಲ್ಲನೂ ಮಡಚಿಟ್ಟ ಇಲ್ಲಾಂದರೆ ಏನೋ ಯಾವ ಏನಾದರೂ ಹಿಂಗೆ ಅದ್ರ ಮೇಲೆ ಚೆಲ್ತು ಮಾಡ್ತು ಅಂತಂದ್ರೆ ನಮಗೆ ಲಾಸ್ ನೋಡಿರಿ. ಕಸ್ಟಮರ್ ತೊಗೊಳಲ್ಲ, ಏನಾದರೂ ಒಂಚೂರು ಕಲೆ ಆಯಿತು ಅಂತಂದ್ರೆ ದಕ್ಷನು ಏನಾರ ಹಚ್ತಾಳೇನೋ ಅನ್ನೋ ಭಯದಿಂದ ಮೊದಲೆಲ್ಲನೂ ಫೋಲ್ಡ್ ಮಾಡಿಟ್ಬಿಟ್ಟೆ ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ಕೋತಿದ್ವಿ. ಇದು ಆ ಒಂದು ಟೈಮ್ ಒಳಗೆ ಹೆಂಗಾಗ್ತಿತ್ತು ಅಂತಂದ್ರೆ ಎಷ್ಟು ರಾತ್ರಿ ಹನ್ನೆರಡು ಆಗಲಿ ಒಂದಾಗಲಿ ಮಡಚಿಟ್ಬಿಟ್ಟನೆ ಮುಂದಿನ ಕೆಲಸ ಆಗ್ತಿತ್ತು. ಊಟ ಮಾಡೋದು ಮ ಏನಿದ್ರೂ ಆಮೇಲೆ ಮಾಡ್ತಿದ್ವಿ, ಮಡಚಿಡೋದಾಗ ಏನೂ ಮಾಡ್ತಿರಲಿಲ್ಲ. ಹಾಗಾಗಿ ಒಂಥರ ಬೇಸ್ರದಂಗೆ ಆಗಿಬಿಟ್ಟಿತ್ತು. ಯಾವಾಗಲಾದ್ರೂ ಇದರಿಂದ ಇದಾಗ್ತದಪ್ಪ, ಮುಕ್ತಿ ಆಗ್ತದೆ ಅನ್ನಂಗೆ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಬೇಡವೇ ಬೇಡ ಅಂತಂದ್ಬಿಟ್ಟು ಮ್ಯಾಗ ಶಿಫ್ಟ್ ಆದ್ವಿ ನೋಡಿರಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಆಲ್ಮೋಸ್ಟ್ ಸ್ವಲ್ಪ ಕೆಲಸ ಮುಗೀತು. ಸಾರಿ ಈ ಸಾರಿದು ಪಿಕೋ ಫಾಲು ಮತ್ತು ನೈಟಿ ಫಿಟ್ಟಿಂಗ್ ಇತ್ತಲ್ಲ, ಎಲ್ಲನೂ ಕಂಪ್ಲೀಟ್ ಮಾಡಿಕೊಂಡೆ. ಮತ್ತು ಅಷ್ಟೊತ್ತಿಗೆ ಸ ಮಧ್ಯೆ ಮಧ್ಯೆ ಕಸ್ಟಮರು ಬಂದರು, ಅವ್ರಿಗೂ ಸಾರಿ ಅದು ತೋರಿಸೋದು, ನೈಟಿ ಕಸ್ಟಮರ್ ಬಂದಿದ್ದರು, ಅವೆಲ್ಲ ತೋರಿಸಿ ಮಾಡಿ ಕುಂತೀನಿ. ದಕ್ಷಿಣ ಸ್ಕೂಲಿಂದ ಬಂದ್ಲು ನೋಡ್ರಿ. ಬಾಯ್. ಈಗ ಆಕಿನೂ ಸ್ಕೂಲಿಂದ ಬಂದ್ಲು. ಹಾಯ್ ಮಾಡು, ಹಾಯ್ ಅನ್ನು.
ಆಯ್.
ಆರಾಮದ್ದೀರಿ ಅದಕ್ಕೆ
ಅಲ್ಲ.
ಹಾಗೆಲ್ಲ ಮಾಡಬಾರ್ದು, ಚಂದ ಕೇಳು.
ಅಲ್ಲ.
ಹಾಯ್ ಫ್ರೆಂಡ್ಸ್ ಅನ್.
ಆಯ್ ಫ್ರೆಂಡ್ಸ್.
ಹ್ಞೂ, ನೀನೇ ಹೇಳ್ತಿದ್ದಿಲ್ಲಮ್ಮ ಮೊದ್ಲು ಹೇಳು.
ಏನು?
ಮೊದ್ಲು ಅವಾಗ ನಾವು ಲಾಗ್ ಮಾಡಕ್ಕೆ ಹೇಳ್ತಿದ್ದೆಲ್ಲ, ಲೈಕ್ ಮಾಡಿ, ಹಾಂ ಹಾಂ ಶೇರ್ ಮಾಡಿ, ಹಾಂ ಸಬ್ ಸಬ್ಸ್ಕ್ರೈಬ್ ಮಾಡಿರಿ,
ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕೊಡಿ, ಚೆನ್ನಾಗಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ,
ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿ.
ಹ್ಞೂ ಶಪಥ್ ಮೋದಿ. ಭಾಳ ದಿನ ಆಗೈತೆ ನನ್ನ ದಕ್ಷ ಈ ಡೈಲಾಗ್ ಹೇಳಿರಲಿಲ್ಲ. ಸೊ ಆಕಿನೇ ಈಗ ಸ್ಕೂಲಿಂದ ಬಂದ್ಲು. ನಂದೆಲ್ಲ ಕೆಲಸ ಒಂದು ಆಲ್ಮೋಸ್ಟ್ ಮುಗ್ದೈತಿ, ಇನ್ನು ಅವು ಎಲ್ಲ ಸಾರಿ ಮಡಚಿಟ್ಕೋಬೇಕು. ಈಕೆ ಇವಾಗ ಬಂದ್ಲು, ಈಗ ಮ್ಯಾಲೆ ಹೋಗ್ಬೇಕು ನೋಡ್ರಿ. ಹೋಗಿ ಮೇಡಮರಿಗೆ ಫ್ರೆಶ್ ಮಾ ಫ್ರೆಶ್ ಅಪ್ ಮಾಡಿ ಆಕೆಗೆ ಒಂದು ಸ್ವಲ್ಪ ಏನಾರ ತಿನಿಸಿ ಮಾಡಿ ಮತ್ತೆ ಕೆಳಗೆ ಬರ್ತೀನಿ. ಆಮೇಲೆ ಏಳುವರೆ ಎಂಟು ಗಂಟೆಗೆ ಹಂಗೆ ಕಂಪ್ಲೀಟ್ ಎಲ್ಲ ಕ್ಲೋಸ್ ಮಾಡಿಕೊಂಡು ಮ್ಯಾಲೆ ಹೋಗ್ತೀನಿ ನೋಡ್ರಿ. ಮತ್ತು ನೈಟ್ ಅಡುಗೆ ಸ್ಟಾರ್ಟ್ ಆಗ್ತದೆ, ಮ್ಯಾಗಿಂದೆಲ್ಲ ಕೆಲಸಗಳು ಶುರು ಆಗ್ತಾವೆ. ಸೊ ಈ ಥರ ಇತ್ತು ಇವತ್ತಿನ ಒಂದು ಕೆಲಸ ಕೆಳಗೆ. ಈಗಿನ ಇಷ್ಟೆಲ್ಲ ಮಡ್ಚ್ಕೋಬೇಕು ನೋಡ್ರಿ. ಈಕೆ ಬಂದಿದ್ದಿಲ್ಲ ಅಂತಂದ್ರೆ ಅದೆಲ್ಲ ಮಡ್ಚ್ಕೊಳ್ಳೋದಾಗ್ತಿತ್ತು. ಈಗ ಈಕೆ ಬಂದ್ಲು, ಈಗ ಮ್ಯಾಲೆ ಹೋಗಿ ಮ್ಯಾಗಿನ ಕೆಲಸ ಶುರು ಮಾಡ್ಬೇಕು, ಹೌದಲ್ಲಮ್ಮ? ತೆಗಿಯೋದು ಬಾಯಾಗ ಇಟ್ಕೋಬಾರ್ದು. ಏನು ಮಾಡಿ ಬಂದೆ ಸ್ಕೂಲ್ನಾಗ ಇವತ್ತು?
ಅಮ್ಮ ಮಾಡ್ತೀನಿ.
ಹೋಮ್ವರ್ಕ್ ಮಾಡ್ದಿ?
ಹ್ಞೂ.
ಏನು ಓದಿಸಿದ್ರು ಇವತ್ತು? ಏನು ಓದಿಸಿದ್ರು?
ಓದಿಸಲ್ಲ.
ಓದಿಸಿಲ್ಲ?
ಆಹಾ.
ನಿಮ್ಮ ಮಿಸ್ಸಿಗೆ ಫೋನ್ ಮಾಡಿ ಕೇಳಿ. ಹಾಂ, ಯಾಕೆ ಕೇಳಿದೆ? ನಿಮ್ಮ ಮಿಸ್ಸಿಗೆ ಫೋನ್ ಮಾಡಿ ಕೇಳ್ತೀನಿ ತಡಿ.
ನಾ ಹೇಳ್ತೀನಿ.
ಮತ್ತು ಏನು ಹೇಳ್ತಿ?
ಏನು ಓದಿಸಿಲ್ಲ.
ಏನು ಮಾಡಿದೆ ಸ್ಕೂಲಿಗೆ ಹೋಗಿ ಹೇಳು?
ನಮ್ಗೆ ಬಸ್ಸೆಲ್ಲವು ಪೇರೆಂಟ್ಸ್ ಆ್ಯಂಡ್ their children ಅದು ವರ್ಷ ಹ್ಞೂ.
ಏನು ಹಾಂ ಓದಿಸಿದ್ರಾ? ಮತ್ತು
ಮತ್ತೇನಿಲ್ಲ,
ಮತ್ತೇನಿಲ್ಲ,
ಒಂದೇ.
ಒಂದೇ ಓದ್ರಿ.
ಹ್ಞೂ.
ಓಕೆ, ಇವಾಗ ಮ್ಯಾಲೆ ಹೋಗಿ ದಕ್ಷ ಫ್ರೆಶ್ ಅಪ್ ಮಾಡಿ ಮತ್ತು ಆಮೇಲೆ ಕೆಳಗೆ ಬರ್ತೀನಿ. ಬಾಯ್ ಏನು, ಬಾಯ್ ಬಾಯ್.
ಬಾಯ್.
ನೋಡ್ರಿ, ಅದು ಅವಾಗೆಲ್ಲ ಏನು ಹೇಳಿದ್ನೆಲ್ಲ ಮೇಲೆ ಹೋಗಿ ಬರ್ತೀವಂತ. ಅದಾದಮೇಲೆ ಮೇಲ್ಗಡೆ ಬಂದು ದಕ್ಷಗೆಲ್ಲ ಡ್ರೆಸ್ ಚೇಂಜ್ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ತಿನ್ನೋಕದೆಲ್ಲ ಕೊಟ್ಟು ಮತ್ತು ಕೆಳಗಡೆ ಹೋಗಿದ್ದೆ. ಇವಾಗ ಮತ್ತೆ ಏಳುವರೆ ಸುಮಾರಿಗೆ ಮೇಲ್ಗಡೆ ಬಂದೆ ನೋಡ್ರಿ. ಬಂದುಬಿಟ್ಟು ಆಕೆಗೆ ಹಣ್ಣು ಕಟ್ ಮಾಡಿಕೊಟ್ಟೆ. ಅಂದರೆ ಆರೆಂಜ್ ತೊಗೊಂಬಂದಿದ್ರು, ಅದನ್ನೆಲ್ಲ ತಗ ಸುಲ್ ಸುಲ್ ಏನಪ್ಪ ಸಿಪ್ಪೆ ತೆಗೆದು ಕೊಟ್ಟಿದ್ದೆ, ತಿನ್ಕೋದು ಕೂತಿದ್ಲು. ಇನ್ನೊಂದು ಸ್ವಲ್ಪ ಸಣ್ಣದಾಗಿ ಪೀಸ್ ಮಾಡಿಕೊಡು ಅಂತಂದ್ಲು. ಸೊ ಪೀಸ್ ಮಾಡಿಕೊಡತ್ತೀನಿ. ಮನೆಯೆಲ್ಲ ನಾನು ಕೆಳಗಿಂದ ಮೇಲ್ಗಡೆ ಬರೋದ್ರಾಗೇ ಮನೆ ತುಂಬ ಎಲ್ಲ ಸಾಮಾನು ಬಿದ್ದಿರ್ತಾವೆ. ಎಲ್ಲ ಎತ್ತಿಟ್ಬಿಟ್ಟು ಒಂದ್ಸಲ ಕಸ ಗುಡಿಸಿ ಕ್ಲೀನ್ ಮಾಡೋದ್ರಾಗ ಬರೀ ಇದೇ ಆಗ್ತದೆ. ಇವಾಗ ನೋಡಿರಿ, ಇಷ್ಟು ಬಟ್ಟೆ ಎಲ್ಲ ಮಧ್ಯಾಹ್ನ ಒಗೆದು ಹಾಕಿದ್ದೆ, ಈಗೆಲ್ಲಷ್ಟು ಮಡ್ಚಿಟ್ಕೋಬೇಕು ಅಂತೇಳಿ ಎರಡು ದಿನಕ್ಕೊಮ್ಮೆ ಹಿಂಗೆ ಮಡಿಸ್ತೀನಿ ನೋಡಿರಿ. ಡೈಲಿ ಡೈಲಿ ಏನು ಮಡ್ಚಲ್ಲ, ಯಾಕಂದ್ರೆ ದಿನ ಮಡ್ಚೋಕ್ಕೂ ಆಗಲ್ಲ. ಕೆಳಗಿನ ಬಟ್ಟೆ ಮಡಚಿಟ್ಬಿಟ್ಟು ಮೇಲ್ಗಡೆ ಬರೋದ್ರಾಗೇ ಸಾಕಾಗ್ಬಿಟ್ಟಿರ್ತೈತಿ. ಸೊ ಹಂಗಾಗಿ ಎರಡು ದಿನಕ್ಕೊಮ್ಮೆ ಜಾಸ್ತಿ ಆದಮೇಲೆ ಒಮ್ಮೆ ಮಡಚಿಟ್ಬಿಡ್ತೀನಿ. ಇವತ್ತು ಜಾಸ್ತಿ ಇದ್ದು, ಮತ್ತು ಮಧ್ಯಾಹ್ನ ಜಾಸ್ತಿ ಬಟ್ಟೆನೇ ಒಗೆದು ಹಾಕಿದ್ದೆ ಇವತ್ತು. ಪ್ಯಾಂಟ್ ಶರ್ಟು ಅದೆಲ್ಲ ಜಾಸ್ತಿ ಇದ್ದು, ಹಾಗಾಗಿ ಎಲ್ಲಷ್ಟು ಫೋಲ್ಡ್ ಮಾಡಿ ಇಡಾಕತ್ತೀನಿ. ಹಿಂಗೆ ಇಟ್ಬಿಟ್ವಿ ಅಂತಂದ್ರೆ ಮತ್ತು ಜಲ್ದಿ ಸಿಗ್ತಾವೆ. ಬೆಳಗ್ಗೆ ಇಲ್ಲ ಅಂತಂದ್ರೆ ಬೆಳಗ್ಗೆ
ಡ್ಯೂಟಿ ಹೋಗ್ಬೇಕಾದ್ರೆ ಅದು ಎಲ್ಲಿ ಇದು ಎಲ್ಲಿ ಅಂತ ಅಂದ್ಕೊಂಡು ಹುಡುಕಾಡಿ ಕೊಡೋದ್ರಾಗೆ ನನಗಲ್ಲಿ ಅಡುಗೆ ಮನೆ ಕೆಲಸನೂ ಅರ್ಧಂಬರ್ಧ ಆಗ್ತೈತಿ. ಹಾಗಾಗಿ ಎಲ್ಲ ಬಟ್ಟೆನೂ ಸಪ್ರೇಟ್ ಸಪ್ರೇಟಾಗಿ ಜೋಡಿಸಿಟ್ಬಿಟ್ಟಿರ್ತೀನಿ ನೋಡಿರಿ. ಇಲ್ಲಿ ಒಂದು ಚೇಂಜಸ್ ಮಾಡ್ಕೋಬೇಕಾಕೈತಿ. ಏನಂತಂದ್ರೆ ಇಲ್ಲಿ ರ್ಯಾಕ್ ಮಾಡ್ಕೊಂಡಿವಲ್ಲ, ಅಲ್ಲಿ ಬಟ್ಟೆ ಎಲ್ಲ ಮಡಚಿಟ್ಟಿರ್ತೀನಿ. ಎಷ್ಟೇ ನೀಟಾಗಿ ಮಡಚಿಟ್ರು ಅದು ಮತ್ತೆ ಮೆಸ್ಸಿಯಾಗೆ ಕಾಣಿಸ್ತೈತಿ. ಸೊ ಹಂಗಾಗಿ ಇದಕ್ಕೆ ಅವು ಇದು ಆನ್ಲೈನಾಗ ಇದು ತರ್ ತರಿಸಿಟ್ಕೊಂಡು ನೋಡಿರಿ. ಅಂದರೆ ಬಟ್ಟೆನ ಫೋಲ್ಡ್ ಮಾಡಿ ಇಟ್ಕೋಕೆ ಅದೊಂದು ಸ್ಟೋರೇಜ್ ಬಾಕ್ಸ್ ಸಿಗ್ತಾವಲ್ಲ, ಆ ರೀತಿ ತರಿಸಿಟ್ಕೊಂಡಿನಿ. ಅವ್ರೊಳಗೆ ಹಾಕಿಡಬೇಕು. ಅವು ಸ್ವಲ್ಪ ಸಣ್ಣ ಸೈಜ್ ಬಂದವ, ಇನ್ನೊಂದು ಮಾಡಬೇಕು ದೊಡ್ಡದು, ಅದನ್ನು ತರಿಸ್ಕೋಬೇಕಂತ ಮಾಡೀನಿ. ತರಿಸಿದ ಮೇಲೆ ಎಲ್ಲ ಜೋಡಿಸ್ಕೋಬೇಕು. ಮತ್ತು ಅದಕ್ಕೊಂದು ಕರ್ಟನ್ನು ಕೂಡ ಮಾಡಬೇಕು. ಇಲ್ಲ ಅಂತಂದರೆ ಎಷ್ಟೇ ನೀಟಾಗಿ ಮಡಚಿಟ್ರು ಒಂದು ತಗೊಳಕ್ಕೆ ಹೋಗಿ ಮತ್ತೆ ಎಲ್ಲ ಕಿತ್ತಾಡಿ ಮತ್ತೆ ಮೆಸ್ಸಿ ಮೆಸ್ಸಿಯಾಗೆ ಕಾಣಿಸ್ತೈತಿ. ಹಾಗಾಗಿ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಟೈಮು ಸಿಗವಲ್ತು. ಬೆಳಗ್ಗೆಯಿಂದ ಮತ್ತೆ ಕೆಲಸ ಮುಗಿಸ್ಕೊಂಡು ಕೆಳಗೆ ಹೋಗು, ಮತ್ತು ಮೇಲೆ ಬಾ, ಇದೇ ಆಗ್ತೈತಿ. ಯಾವುದೂ ಕೆಲಸಗಳು ಮಾಡ್ಕೋಕೆ ಆಗವಲ್ಲು. ಸಂಡೇ ಫ್ರೀ ಮಾಡಿಕೊಂಡು ಒಂದು ಸ್ವಲ್ಪ ಇಲ್ಲೆಲ್ಲ ಒಂದು ಸ್ವಲ್ಪ ಮೊಳೆ ಅದು ಹೊಡೆಸ್ಕೊ ಹೋಲ್ ಹಾಕಿಸ್ಕೊಂಡು ಮೊಳೆ ಹೊಡೆಸ್ಕೊಂಡು ಕರ್ಟನ್ ಹಾಕೋಕೆ ಒಂದು ವ್ಯವಸ್ಥೆ ಮಾಡ್ಕೋಬೇಕಾಗೈತಿ. ಸೊ ಈ ರೀತಿಯಾಗಿ ಇವತ್ತಿನ ಒಂದು ಡೇ ಇತ್ತು ನೋಡಿರಿ. ಇವತ್ತಿನ ಒಂದು ಈ ಲಾಗು ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದ್ರೆ ಮರಿಬೇಡ್ರಿ. ಭಾಳ ದಿನ ಆದಮೇಲೆ ಹೀಗೆ ಕಂಟಿನ್ಯೂ ವೀಡಿಯೋನ ಮಾಡ್ಲಾತೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಾಕತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ. ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ನಾವು ಕೂಡ ಒಂದು ಒಳ್ಳೆಯ ಒಂದು ಹಂತಕ್ಕೆ ಬರ್ಬೋದು ಅಂತ ಅನ್ಕೋತೀನಿ. ಸೊ ನೋಡಿರಿ, ಎಲ್ಲರಿಗೂ ಸಪ್ರೇಟ್ ಸಪ್ರೇಟೇ ಒಂದು ಕಾ ಇದು ಮಾಡಿ ರ್ಯಾಕ್ ಮಾಡ್ಕೊಂಡಿವಿ. ಅಂದ್ರೂ ಮತ್ತೆ ಎಷ್ಟೇ ನೀಟಾಗಿ ಮಡಚಿಟ್ರು ಮೆಸ್ಸಿಯಾಗೆ ಆಗ್ತದೆ. ಸೊ ಇದಕ್ಕೆ ಒಂದು ಏನಾದರೂ ಒಂದು ಬೇರೆ ಒಂದು ಪ್ಲ್ಯಾನ್ ಮಾಡಬೇಕು. ಸೊ ಇಷ್ಟಿತ್ತು ಇವತ್ತಿನ ಲಾಗು. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.